ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬ ಯಾವೆಲ್ಲ ರಾಶಿಗಳಿಗೆ ಶುಭ ಫಲ ಕೊಡ್ತಾ ಇದೆ ಅಂತ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಇದೇ ವರಮಹಾಲಕ್ಷ್ಮಿ ಹಬ್ಬ ವರಪ್ರದಾಯಕವಾಗಿರುತ್ತಾ ಅಂತ ನೋಡ್ತಾ ಹೋಗೋಣ. ನೋಡಿ, ಕನ್ಯಾ ರಾಶಿಗೆ ಅಧಿಪತಿ ಬುಧ. ನೋಡಿ, ಮಿಥುನ ರಾಶಿಗೂ ಅಧಿಪತಿ ಬುಧ, ಕನ್ಯಾ ರಾಶಿಗೂ ಬುಧ ಅಧಿಪತಿಯಾಗಿರ್ತಾನೆ. ಬುಧ ಅಂದರೆ ಯಾರು? ನಾಲೆಜ್. ನಾವೇನು ಇವಾಗ ನಮ್ಗೆ will power ತುಂಬ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಲ್ಲ, ಆಗ ಬುಧ ತುಂಬ ಚೆನ್ನಾಗಿರಬೇಕು. ಸೊ ನಮ್ಮಲ್ಲಿ ಒಂದು will power ತುಂಬ ಚೆನ್ನಾಗಿದೆ, ನಮ್ಗೆ ಯಾವ್ದ್ರ ಬಗ್ಗೆ ಒಂದು ಸ್ವಲ್ಪ ವಿಸ್ಡಮ್ ಇದೆ ಅಂತೆಲ್ಲ ನಾವು ತಿಳ್ಕೊಳ್ತೀವಲ್ಲ, ಅದು ನಾಲೆಡ್ಜ್ ಇರೋ ಪವರ್ ಇದೆ ಅದಂದರೆ ಮಿಥುನ ಮತ್ತು ಕನ್ಯಾ ರಾಶಿಯವ್ರಿಗೆ. ಯಾಕೆಂದರೆ ಅವರಿಬ್ರಿಗೂ ಬುಧ ಅಧಿಪತಿ ಆಗಿರ್ತಾನೆ. ಹಾಗಾಗಿ ಒಬ್ಬ ಇಂಟೆಲಿಜೆಂಟ್ ಅಂದರೆ ಇಂಟೆಲಿಜೆಂಟ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾನೆ ಅಂದರೆ ಅವನು ಮಿಥುನ ಮತ್ತು ಕನ್ಯಾ ರಾಶಿಯವನಾಗಿರ್ತಾನೆ. ಮತ್ತು ಕಮ್ಯುನಿಕೇಟರ್, ಒಳ್ಳೆ ಕಮ್ಯುನಿಕೇಟರ್ ಅಂದರೆ ಕಮ್ಯುನಿಕೇಷನ್ ಮಾಡೋ ಅಂಥವನು, ತುಂಬ ಚೆನ್ನಾಗಿ ಸಂಭಾಷಣೆ ಮಾಡೋ ಅಂಥವನು, ಮಾತಿನ ಚತುರ, ಮಾತಿನ ಮಲ್ಲ ಅಂತಲೇ ಕರಿಬೋದು ಯಾರನ್ನ? ಮಿಥುನ ರಾಶಿಯವ್ರನ್ನ ಮತ್ತು ಕನ್ಯಾ ರಾಶಿಯವ್ರನ್ನ. ಯಾಕೆಂದರೆ ಬುಧ ಅಧಿಪತಿ. ನೋಡಿ, ಯಾರೆಲ್ಲ ರಾಶಿಯಿಂದ ಎರಡನೇ ಮನೆಯಲ್ಲಿ ಬುಧ ಇರ್ತಾನೆ ನೋಡಿ, ವಾಕ್ ಚಾತುರ್ಯ ಅಂತ ಏನು ಕರಿತೀವಿ ನೋಡಿ, ಎರಡನೇ ಮನೆ ವಾಕ್ಸ್ಥಾನ ಅಂತಲೂ ಕರಿತೀವಿ, ಎರಡನೇ ಮನೆ ಧನಸ್ಥಾನ ಅಂತಲೂ ಕರಿತೀವಿ. ಯಾವೆಲ್ಲ ರಾಶಿಯವರಿಗೆ ಬುಧ ಎರಡನೇ ಮನೆ ಇರ್ತಾನೋ ಅವರೆಲ್ಲ ತುಂಬ ಒಳ್ಳೆ ಕಮ್ಯುನಿಕೇಟರ್, ತುಂಬ ಒಳ್ಳೆ ಕಮ್ಯುನಿಕೇಷನ್. ಯಾಕೆಂದರೆ ಈ ರಾಶಿಯವ್ರು ಏನಾದರೂ ಒಳ್ಳೆ ಸಂಭಾಷಣೆಗಾರರಾಗಿದ್ದರೆ, ಭಾಷಣ ಮಾಡೋರಾಗಿದ್ದರೆ, ರಾಜಕಾರಣಿಗಳಾಗಿದ್ದರೆ, ಲೆಕ್ಚರರ್ ಆಗಿದ್ದರೆ, ಟೀಚರ್ ಆಗಿದ್ದರೆ, ಮಕ್ಕಳುಗಳು ವಿಸ್ಮಯರಾಗಿ ಕೇಳ್ತಾರೆ, ಮೂಕ ವಿಸ್ಮಿತರಾಗಿ ಕುತ್ಕೊಳ್ತಾರೆ, ಮಾತನ್ನ ಕೇಳ್ತಾನೇ ಇರ್ತಾರೆ. ನೋಡಿ, ಕೆಲವರು ಭಾಷಣ ಮಾಡೋದಕ್ಕೆ ಶುರು ಮಾಡಿದ್ರು ಅಂತ ಅಂದರೆ ಅಲ್ಲೆಲ್ಲೂ ನಾನ್ ಸ್ಟಾಪ್ ಇಲ್ಲದೇನೆ ಮಾತಾಡ್ತಾ ಹೋಗ್ತಾರೆ. ಮತ್ತು ಅವರು ಮಾತಾಡುವಂತಹ ಕೆಲವು ವಿಚಾರಗಳಿದೆಯಲ್ಲ, ಅದು ತುಂಬ ಪ್ರಧಾನವಾಗಿರುತ್ತೆ. ನೋಡಿ, ಅವರೆಲ್ಲ ಕಾಮನಾಗಿ ಹೇಗಂದ್ರಾಗ ಮಾತಾಡಲ್ಲ ಅವರು, ಲಾಜಿಸ್ಟಿಕ್ ಜಾಸ್ತಿ ಇರುತ್ತೆ ಅವರಲ್ಲಿ, ಅಂದರೆ ಲಾಜಿಕಲ್ ಥಿಂಕಿಂಗ್ ಜಾಸ್ತಿ ಅವರಲ್ಲಿ. ಹೌದು, ಏನು ದೇವರಿಲ್ಲ ಅಂದರೆ ಏನು, ಹೌದು ದೇವ್ರು ಇದ್ದಾನೆ ಅನ್ನೋದ್ರಲ್ಲಿ ಏನಿದೆ, ಕಾರ್ಯ ನಾವು ಕೆಲಸ ಕಾರ್ಯ ಮಾಡೋದ್ರಲ್ಲೇ ದೇವ್ರನ್ನ ನೋಡ್ಬೋದು ಅಲ್ವಾ? ನಾವು ದೇವಸ್ಥಾನಕ್ಕೆ ಹೋಗೇ ದೇವ್ರನ್ನ ನೋಡಬೇಕಾ? ನಾವು ಮಾಡುವಂತಹ ಕಾಯಕದಲ್ಲಿ ದೇವರಿಲ್ವಾ ಅನ್ನೋದನ್ನೆಲ್ಲ ವಿಸ್ತೃತವಾಗಿ ನಿರೂಪಣೆಗಳನ್ನು ಕೊಟ್ಟು ಮಾತಾಡುವಂತಹ ಮಾತಿನ ಮಲ್ಲರೆ ಅಂತಲೇ ಹೇಳ್ಬೋದು ಅವ್ರನ್ನ. ಇವ್ರು ತುಂಬ ಲಾಜಿಕಲ್ ಜಾಸ್ತಿ ಇದೆ. ಇವ್ರ ಹತ್ರ ನಾವು ಬೇರೆ ಥರ ಮಾತಾಡೋಕ್ಕಾಗಲ್ಲ. ಅಂದರೆ ಏನೇ ಮಾತಾಡಿದ್ರು ಕೂಡ ನಾವು ಲಾಜಿಕಲ್ ಮಾತಾಡಿದ್ರೆ ಮಾತ್ರ ಕೇಳ್ತಾರೆ. ಅದು ಕರೆಕ್ಟಾಗಿ ಇರಬೇಕು ಅವರಿಗೆ, ಮಾತಿನ ನಿಖರತೆ ಸ್ಪಷ್ಟವಾಗಿದ್ದರೆ ಮಾತ್ರ ಆ ಒಂದು ಅವ್ರ ಮಾತಿಗೆ ಕೇಳ್ತಾರೆ, ಅರ್ಥಗರ್ಭಿತವಾಗಿ ಕುತ್ಕೊಂಡು ಹ್ಞೂ ಓಕೆ ಅಂತ ಹೇಳ್ತಾರೆ. ಆದರೆ ಆದಷ್ಟು ಇವರು ಕೇಳೋದಕ್ಕಿಂತ ಹೆಚ್ಚಾಗಿ ತಾವೇ ಹೆಚ್ಚು ಮಾತಾಡೋರು ಜಾಸ್ತಿ, ತಾ ಬೇರೆಯವ್ರು ಮಾತಾಡೋಕ್ಕಿಂತ ಜಾಸ್ತಿ ಇವರೇ ಜಾಸ್ತಿ ಮಾತಾಡ್ತಿರ್ತಾರೆ. ಯಾಕೆಂದರೆ ಇವರಲ್ಲಿ ಬುಧ ಮರ್ಕ್ಯೂರಿ ಅಧಿಪತಿ ಆಗಿರೋದ್ರಿಂದ ಇವರ ಒಂದು ಒಳ್ಳೆ ಮಾತುಗಾರರು ಅಂತ ಹೇಳ್ಬೋದು, ಮಾತಿನ ಚತುರರು ಅಂತ ಹೇಳ್ಬೋದು. ಮತ್ತು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಯೋಚನೆ ಮಾಡಿ ಮಾತಾಡ್ತಾರೆ. ಏನಾದ್ರು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ C O D C I ಡಿಲೆಲ್ಲ ನಾವು ಯೋಚನೆ ಮಾಡಿ ಆ ಕೆಲವು ಕ್ರಿಮಿನಲ್ಸ್ಗಳನ್ನ ಇಟ್ಕೊಂಬರ್ಬೇಕು ಅಂತ ಏನಾರು ಇದ್ದರೆ ಅದು ಈ ಒಂದು ಕನ್ಯಾ ರಾಶಿಯವರು, ಮಿಥುನ ರಾಶಿಯವರು ಮಾಡ್ತಾರೆ. ಇವ್ರು ನೋಡಿ, ಬುಧ ಅಧಿಪತಿ ಆಗಿರೋದ್ರಿಂದ ಇವ್ರು ಯಾವಾಗಲೂ ತಂತ್ರಗಾರಿಕೆ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ಲ್ಯಾನ್ ತುಂಬ ಚೆನ್ನಾಗಿ ಪ್ಲ್ಯಾನ್ ಹೇಳ್ಕೊಡ್ತಾರೆ. ಹಿಂಗೆ ನಡೆಸಬೇಕು ದೇಶನ, ಈ ರೀತಿಯೇ ಕೆಲಸ ಕಾರ್ಯಗಳು ಮಾಡಬೇಕು, ಸೈನಿಕರು ಹಿಂದಿಂದ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋದನ್ನೆಲ್ಲ ಹೊಸ ಹೊಸ ನಾಲೆಡ್ಜ್ಗಳನ್ನ ಸೃಷ್ಟಿಯಾಗುತ್ತೆ ಇವರಿಗೆ. ಸೊ ಹಂಗಾಗಿ ಇವರು ಕೆಲವು ತಂತ್ರವಿದ್ಯೆಗಳನ್ನ ತುಂಬ ಚೆನ್ನಾಗಿ ಹೇಳ್ತಾರೆ. ಜೊತೆಗೆ ಇವರು ಒಳ್ಳೆ ಕಿಂಗ್ ಮೇಕರ್ ಆಗೋ ಕೂಡ ಜೀವನ ಮಾಡ್ಬೋದು. ಯಾಕೆಂದರೆ ನಾಲೆಡ್ಜ್ ಪವರ್ ಯಾರು ಇರ್ತಾರೋ ಅವ್ರು ಯಾರೂ ರಾಜ್ಯ ರಾಜಕೀಯನ ಆಡಳಿತ ಮಾಡೋಕ್ಕೆ ಬರಲ್ಲ. ಅವರೆಲ್ಲ ಬ್ಯಾಕ್ ಸೈಡಲ್ಲಿ ನಿಂತು ತಂತ್ರಗಾರಿಕೆನ ಮಾಡೋವಂಥವ್ರು. ಅಂದರೆ ರಾಜತಂತ್ರಗಾರಿಕೆಯನ್ನು ಮಾಡುವಂತಹ ಶಕ್ತಿ ಉಳ್ಳವಂಥವರು ಕನ್ಯಾ ರಾಶಿಯವರು, ಮಿಥುನ ರಾಶಿಯವರು. ಹಾಗಾಗಿ ಅಲ್ಲಿ ಬುಧ ಅಧಿಪತಿಯಾಗಿರೋದ್ರ ಜೊತೆಗೆ ಕನ್ಯಾ ರಾಶಿಯವರಿಗೆ ಏನು ಬುಧ ಅಲ್ಲೇ ಸಖತ್ತು ಪವರ್ಫುಲ್ ಅಂತ ಹೇಳ್ತೀವಿ. ಬುಧ ಮನೆಯಲ್ಲಿ ಉಚ್ಚ ಸ್ಥಿತಿಲಿರ್ತಾನೆ. ಮಿಥುನ ರಾಶಿಯವರಿಗಿಂತ ಯಾಕೆ ಕನ್ಯಾ ರಾಶಿಯವರು ತುಂಬ ಲಾಜಿಸ್ಟಿಕ್ ಜಾಸ್ತಿ, ಜೊತೆಗೆ ಯಾಕೆ ಅವ್ರು ತುಂಬ ಚಿಂತಕರಾಗಿರ್ತಾರೆ, ಭಾಳ ಮಾತು ಮಾತು ಬಲ್ಲವರಾಗಿರ್ತಾರೆ, ಮಾತು ಚಾಣಾಕ್ಷತನದಿಂದ ಕೂಡಿರುತ್ತೆ ಅಂತ ಅಂದರೆ ಅಲ್ಲಿ ಬುಧ ಉಚ್ಚನಾಗಿರ್ತಾನೆ. ಕನ್ಯಾ ರಾಶಿಯಲ್ಲಿ ಬುಧ ಉಚ್ಚನಾಗೋದ್ರಿಂದ ಅವ್ರ ಮಾತೇ ನಡಿಬೇಕು, ಅವ್ರ ಮಾತೇ ಹೇಳಬೇಕು. ಅವ್ರ ಮಾತು ಹೇಗಿರುತ್ತೆ ಅಂತಂದರೆ ಒಂದು ಶಾರ್ಪ್ ಕತ್ರಿ ಇದ್ದಂಗೆ, ಚಾಕು ಇದ್ದಂಗೆ, ಒಂಥರ ನೈಫ್ ಇದ್ದಂಗೆ ಮಾತು ಆಡಿದ್ರೆ ಅವರು ಆ ಮಟ್ಟಿಗೆ ಶಾರ್ಪಲ್ಲಿ ಹೊಡಿತಾ ಹೋಗ್ತಾರೆ ಎಲ್ಲರನ್ನೂ. ಅಂದರೆ ಅವರಿಗೆ ಏನಂತ ಅಂದರೆ ನೋಡಿ, ಯಾವಾಗಲೂ ದೇಹ ಸಾಮರ್ಥ್ಯಕ್ಕಿಂತ ಮಾತಿನ ಸಾಮರ್ಥ್ಯ ಇಂಪಾರ್ಟೆಂಟು. ಹಾಗಾಗಿ ಕನ್ಯಾ ರಾಶಿಯವರು ಮಾತಿನಲ್ಲಿ ಚಾಣಕ್ಯರು, ಮಾತಿನಲ್ಲಿ ಮಹಾ ಚಾಣಾಕ್ಷತನೆಯನ್ನು ಹೊಂದಿರುವಂಥವ್ರು, ಮಾತಿನ ಮಲ್ಲರು ಅಂತಲೂ ಹೇಳ್ಬೋದು. ಜೊತೆಗೆ ವಿಸ್ಡಮ್ ಪವರ್ ತುಂಬ ಚೆನ್ನಾಗಿರೋದ್ರಿಂದ ಇವರಲ್ಲಿ ಏನಾಗುತ್ತೆ, ನಾಲೆಡ್ಜ್ ತುಂಬ ಚೆನ್ನಾಗಿರುತ್ತೆ, ಹೈಲಿ ನಾಲೆಜರ್ ಆಗಿರ್ತಾರೆ, ಜೊತೆಗೆ ಒಳ್ಳೆ ಪ್ರೊಫೆಸರ್ ಆಗಿರ್ತಾರೆ ಇವರು. ನೋಡಿ, ಇವ್ರು ಎಲ್ಲಿ ಯಾವ್ದಾದ್ರು ಸ್ಕೂಲ್ ತುಂಬ ಚೆನ್ನಾಗಿ ನಡೆಸ್ತಾರೆ ಅಂತಂದರೆ ಇವರು ಕೂಡ ಒಬ್ಬರಾಗಿರ್ತಾರೆ ಕನ್ಯಾ ರಾಶಿಯವರು. ಯಾಕೆಂದರೆ ಅವ್ರು ಅಲ್ಲಿ ಆ ಮಟ್ಟಿಗೆ ಅಪಾರವಾದ ಜ್ಞಾನವನ್ನು ಹೊಂದಿರ್ತಾರೆ. ಇವರು ಜ್ಞಾನದ ಭಂಡಾರದಿಂದ ಅದನ್ನೇ ಬರವಣಿಗೆ ರೂಪದಲ್ಲಿ ತೊಗೊಂಬರ್ತಾರೆ. ಯಾಕಂದರೆ ಬುಧ ಅಧಿಪತಿ ಅಲ್ಲ. ಸೊ ನೋಡಿ, ಕೆಲವ್ರದ್ದು ಬರವಣಿಗೆ ತುಂಬ ಶಾರ್ಪ್ ಇರುತ್ತೆ, ಯಾಕೆಂದರೆ ಪೆನ್ನಿಗಂತ ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ತುಂಬ ಜನ ನೋಡಿ ರೈಟರ್ಸ್ ಯಾರಿರ್ತಾರೆ, ಬರಹಗಾರರು ಯಾರಿರ್ತಾರೆ, ಅವ್ರು ತಮ್ಮ ಮಾತಿನಿಗಿಂತ ಜಾಸ್ತಿಯಾಗಿ ರೈಟಿಂಗ್ ಮುಖಾಂತರ ಎಷ್ಟೋ ಕಡೆ ರೆವಲ್ಯೂಷನ್ನ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲೊಂದು ರೀತಿಲಿ ಕ್ರಾಂತಿಕಾರಿಕ ಕೆಲವು ವಿಚಾರಗಳನ್ನ ಹೊರಗಡೆ ತೊಗೊಂಬಂದಿದ್ದಾರೆ. ನಾವು ಹಿಂದಿನ ಬರಹಗಾರನ ನೋಡ್ಬೋದು, ಇತಿಹಾಸನ ಸೃಷ್ಟಿ ಮಾಡೋಗಿದ್ದಾರೆ ಅವರು. ಯಾವುದರಿಂದ? ಒಂದೇ ಒಂದು ಪೆನ್ನಿಂದ ಮತ್ತು ಅವ್ರ ನಾಲೆಡ್ಜಿಂದ. ನೋಡಿ, ಆ ಬರವಣಿಗೆ ಇರೋ ಶಕ್ತಿ ಮಾತಿಗಿರಲ್ಲ ಅನ್ನೋದಕ್ಕೆ ಈ ಕನ್ಯಾ ರಾಶಿಯವರು ಉದಾಹರಣೆ ಹಾಕ್ತಾ ಹೋಗ್ತಾರೆ. ಯಾಕೆಂದರೆ ಬುಧ ಅಧಿಪತಿಯಾಗಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಬುಧ ಹೈಲಿ ನಾಲೆಡ್ಜ್ ಅಂತ ಕರಿತೀವಿ. ಏಕೆಂದರೆ ಬುಧ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿರೋದ್ರಿಂದ ಆ ಉಚ್ಚನಾಗಿರುವಂಥ ಬ ಬುಧ ಏನು ಮಾಡ್ತಾನೆ, ಸ್ವಲ್ಪ ಹುಚ್ಚುಚ್ಚನಂಗೆ ಆಡಿಸ್ತಾನೆ ಅಂತ ಹೇಳ್ಬೋದು. ಅಂದರೆ ಅವ್ರ ನಾಲೆಡ್ಜಿನ ಹೈ ಪವರು, ಅಂದರೆ ಅವ್ರು ಯಾವುದೇ ಆಧ್ಯಾತ್ಮಿಕದಲ್ಲಿ ಹೋಗಲಿ, ಆಧ್ಯಾತ್ಮಿಕದ ಒಳಗಡೆ ತುಂಬ ಡೀಪಾಗಿ ಇಳಿತಾ ಹೋಗ್ತಾರೆ, ಡೆಪ್ತಲ್ಲಿ ನೋಡ್ತಾ ಹೋಗ್ತಾರೆ.
ಆಧ್ಯಾತ್ಮಿಕ ಜ್ಞಾನ ಏನಾದ್ರು ಇದೆ ಅಂತ ತಿಳ್ಕೊಬೇಕು ಅಂತಂದರೆ ತುಂಬ ಡೆಪ್ತಾಗಿ ಹೋಗಿ ತಿಳ್ಕೊಂಡು ಅದ್ರ ಬಗ್ಗೆ ಬರವಣಿಗೆ ರೂಪದಲ್ಲಿ ತೊಗೊಂಡು ಬರ್ತಾರೆ. ಹಂಗಾಗಿ ಇಲ್ಲಿ ನಾವು ತುಂಬ ಜನ ಸಿದ್ಧಕರನೋ ಸಾಧಕರನ್ನೋ ಮತ್ತು ಒಳ್ಳೆ ಬರವಣಿಗೆ ಬರವಣಿಗೆಗಾರನ್ನ, ಮಾತಿನ ಚಾತುರ್ಯನ ಹೊಂದಿರುವಂಥವ್ರನ್ನೆಲ್ಲ ನಾವು ಕನ್ಯಾ ರಾಶಿಲಿ ನೋಡ್ಬೋದು. ಏಕೆ ಅಂತಂದರೆ ಕನ್ಯಾ ರಾಶಿಯವರಿಗೆ ಹೈಲಿ ನಾಲೆಜ್ ಇರೋದ್ರಿಂದ, ಜೊತೆಗೆ ಸಪ್ತಮಾಧಿಪತಿಯಾದಂತಹ ಗುರು ಕೂಡ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಯಾರೆಲ್ಲ ತುಂಬ ಒಳ್ಳೆ ಹೆಂಡತಿ ಸಿಗ್ತಾ ಹೋಗ್ತಾರೆ. ಗುರು ಏನಾದ್ರು ತುಂಬ ಚೆನ್ನಾಗಿದೆ, ಯಾಕಂದರೆ ಏಳನೇ ಮನೆ ಗುರು ಅಧಿಪತಿಯಾಗಿರೋದ್ರಿಂದ ಗುರು ಕೂಡ ಒಳ್ಳೆ ಹೆಂಡತಿ ಸಿಗುವಂಥ ಚಾನ್ಸಸ್ಸು ತುಂಬ ಇದೆ. ಯಾಕಂದರೆ ಸಪ್ತಮದಲ್ಲಿ ಗುರು ನಿಮ್ಮ ರಾಶಿಯಿಂದ ಸಪ್ತಮಕ್ಕೆ ಬರೋದ್ರಿಂದ. ಅದೇ ರೀತಿ ಈಗ ಆಲ್ರೆಡಿ ಗುರು ಮತ್ತು ಶುಕ್ರ ನಿಮ್ಮ ಕನ್ಯಾ ರಾಶಿಯಿಂದ ಹತ್ತನೇ ಮನೇಲಿದ್ದ, ಈಗ ಶುಕ್ರ ಪ್ಲೇಸ್ಮೆಂಟ್ ಆಗ್ತಾ ಇದ್ದಾನೆ ಇದೇ ಮಂತಲ್ಲಿ, ಆಗಸ್ಟ್ ತಿಂಗಳಲ್ಲಿ ಚೇಂಜ್ ಆಗಿ ನಿಮ್ಗೆ ಹನ್ನೊಂದನೇ ಮನೆಗೆ ಬರ್ತಾ ಇದ್ದಾನೆ. ಸೊ ಲಾಭದಲ್ಲಿ ಒಳ್ಳೆ ಲಾಭಾಂಶವನ್ನು ನೋಡ್ಬೋದು. ಜೊತೆಗೆ ಶನಿ ವಕ್ರಸ್ಥಿತಿಯಲ್ಲಿರೋದ್ರಿಂದ, ಅಂದರೆ ಶನಿ ವಕ್ರನಾಗಿ ನೋಡೋದ್ರಿಂದ ನಿಮಗೂ ಕೂಡ ಈಗ ಸ್ವಲ್ಪ ಸಪ್ತಮದಲ್ಲಿರುವಂತಹ ಶನಿ ಸ್ವಲ್ಪ ಎಲ್ಲ ಗಂಡ ಹೆಂಡತಿ ಮಧ್ಯ, ವ್ಯವಹಾರಿಕ ಮಧ್ಯ ಬ್ರೀತಿಂಗ್ ಕೊಡ್ತಾನೆ. ಇಷ್ಟು ದಿವಸ ಕನ್ಯಾ ರಾಶಿಯವರಿಗೆ ಬೆಳಗ್ಗೆಲ್ಲ ಕೆಲಸ ಮುಗಿಸಿ ರಾತ್ರಿ ಮಲಗೋ ಟೈಮಿಗೆ ಕರೆಕ್ಟಾಗಿ ಹೆಂಡತಿ ಅಥವಾ ಗಂಡ ಕಿರಿಕ್ ತೆಗಿಯೋರು, ಈಗ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಶನಿ ವಕ್ರನಾಗಿ ಸಪ್ತಮಾಧಿಪತಿಯಾಗಿ ಕುಳಿತುಕೊಂಡು ಶನಿ ವಕ್ರನಾಗೋದ್ರಿಂದ ಸ್ವಲ್ಪ ಬ್ರೀತಿಂಗ್ ಸಮಸ್ಯೆ ಕೊಡ್ತಾನೆ. ವ್ಯವಹಾರಿಕದಲ್ಲೂ ಅಷ್ಟೇ ಸ್ವಲ್ಪ ಬ್ರೀತಿಂಗ್ ಆಡಿಸ್ತಾನೆ. ಯಾಕಂದರೆ ಶುಕ್ರ ಹನ್ನೊಂದನೇ ಮನೆ ಲಾಭಸ್ಥಾನಕ್ಕೆ ಬರ್ತಾನೆ. ಈ ಒಂದು ಯಾವ್ದಾರ ಅಡೆತಡೆಗಳಿತ್ತಪ್ಪ, ಕೆಲಸ ಕಾರ್ಯಗಳೆಲ್ಲ ಇತ್ತ ಅಂತ ಅಂದರೆ ಈ ಒಂದು ಗ್ರಹಗತಿಗಳ ಬದಲಾವಣೆಗಳಿಂದ ನಿಮ್ಮ ಖಂಡಿತ ನಿಮ್ಮ ಚೇಂಜಸ್ನ ನೋಡ್ಬೋದು. ಹನ್ನೊಂದನೇ ಮನೆ ಶುಕ್ರ ಲಾಭಾಂಶವನ್ನು ತಂದುಕೊಡೋದ್ರಿಂದ ಕನ್ಯಾ ರಾಶಿಯವರು ಎಲ್ಲೋ ಒಂದು ಕಡೆ ಸ್ವಲ್ಪ ಸುಧಾರಿಸ್ಕೊಳ್ಳುವಂತಹ ಒಂದು ಸಯ ಸಮಯ ಸಿಗ್ತಾ ಹೋಗುತ್ತೆ. ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬ ಅವರಿಗೆ ಒಳ್ಳೇದು ಮಾಡಲಿ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಒಂದು ಈ ಒಂದು ಕು ಕನ್ಯಾ ರಾಶಿಯವರ ಒಂದು ಆಗಸ್ಟ್ ತಿಂಗಳ ಸಂಚಿಕೆನ ಮುಗಿಸ್ತೀನಿ. ನಮಸ್ಕಾರ.